ಯಾವ ಬಿಡಿ ಸ್ವಾಮಿ, ಯಾವ ಮಳೆ ಬೀಳ್ಬೇಕು, ನಮಗೂ ಬೆಳೆ ಆಗ್ಬೇಕು ಅಷ್ಟೇ.
ಎಲ್ಲ ಒಳ್ಳೊಳ್ಳೆಯವರೆಲ್ಲ ತೋಪಿಗೆ ಸೇರ್ಕೋತಾರೆ, ನಮ್ಮಂಥವರೆಲ್ಲ ತಿಪ್ಪೆ ಹಳ್ಳಕ್ಕೆ ಸೇರ್ಕೋತೀವಿ.
ಒಬ್ಬ ದೊಡ್ಡ ಕಳ್ಳ ಒಬ್ಬ ಚಿಕ್ಕ ಕಳ್ಳ ಅಷ್ಟೇ, ಇನ್ನೇನು ಅವರೆಲ್ಲ ಮಾಡೋದು ಏನು ಮಾಡ್ತಾವ್ರೆ.
ಅಮೇರಿಕಾ ಬೇರೆ ದೇಶಗಳೆಲ್ಲ ಎಷ್ಟು ಇಂಪ್ರೂವ್ ಆಗಿದೆ, ಆ ದೇಶ ಥರ ನಮ್ಮ ಭಾರತ ಆಗಬೇಕು.
ಮೋದಿ ಅನ್ನೋದು ಬಿಗ್ ಬಾಸ್ ಅಂತಾರೆ ಒಳ್ಳೆರೆ ಅಂತ ಕಳ್ಕೊಂಬಿಟ್ರೆ, ತಂದೆ ಕಳ್ಕೊಂಬಿಟ್ರೆ ಇನ್ನೆಷ್ಟು ಬೆಲೆ ಎಲ್ಲಿ ಬಂತಿನ್ನ.
ನಮಗೆ ಈಗ ಗಂಡಸ್ರಿಗೆ ಏನು ಮಾಡಿದರು, ಹೆಂಗ್ಸ್ರಿಗೆ ಮಾಡವ್ರೆ.
Manjunatha ಬಂದು ನಿಂತವ್ರೆ ಅಂದರೆ ಗುಡ್ಡು.
ಭರವಸೆಗಳು ಕೊಟ್ಟಿದ್ರಲ್ಲ, ಅದನ್ನ ನಂಬ್ಕೊಂಡು ಜನ ಓಟ್ ಹಾಕ್ಬಿಟ್ಟವ್ರಷ್ಟೇ.
ನೀನ್ ಏನು ಕೇಳಿದ್ರೆ ನಾನು ನೀನು ಏನು ಒಂದು ಪೈಸದ ಹೇಳಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಒನ್ ಇಂಡಿಯಾದ ಸ್ಪೆಷಲ್ ಪ್ರೋಗ್ರಾಮ್ ಮತದಾರನ ಮನದಾಳ. ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ನಾನಿದ್ದೀನಿ. ಆ್ಯಂಡ್ ಬೆಂಗಳೂರು ಗ್ರಾಮಾಂತರ ಅಂತಂದರೆ ಜಿದ್ದಿಯಿಂದ ಕೂಡಿರುವಂಥದ್ದು ಈ ಸಲ. ಯಾಕೆ ಅಂತಂದರೆ ಒಂದು ಕಡೆ Congress ಇಂದ DK Suresh, ಇನ್ನೊಂದು ಕಡೆ BJP ಇಲ್ಲಿ ಡಾಕ್ಟರ್ Manjunatha ಅವರು ನಿಂತಿರುವಂಥದ್ದು. ಹಾಗಾಗಿ ಒಂದು ರೀತಿಯಲ್ಲಿ ಡಾಕ್ಟರ್ Manjunatha ನಿಂತಿದ್ದಾರೆ ಅಂತ ಅಂದಾಗ ಜನ ಯಾವ ರೀತಿಯಾಗಿ ಸ್ವೀಕಾರ ಮಾಡ್ತಾರೆ, ಜನರ ರಿಯಾಕ್ಷನ್ ಯಾವ ರೀತಿಯಾಗಿ ಇರುತ್ತೆ ಅಂತ ನನಗಂತೂ ಕುತೂಹಲ ಇದೆ. ಜನಗಳ ಮುಂದೆ ಹೋಗೋಣ, ಅವರ ಅಭಿಪ್ರಾಯ ಏನಿದೆ ಅನ್ನೋದನ್ನ ಈ ಒಂದು ಪ್ರೋಗ್ರಾಮಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಮಿಸ್ ಮಾಡದ ಎಪಿಸೋಡ್ನ ನೋಡ್ತಾ ಹೋಗಿ.
ಎಲ್ಲ ಒಳ್ಳೊಳ್ಳೆಯವರೆಲ್ಲ ತೋಪಿಗೆ ಸೇರ್ಕೋತಾರೆ, ನಮ್ಮಂಥವರೆಲ್ಲ ತಿಪ್ಪೆ ಹಳ್ಳಕ್ಕೆ ಸೇರ್ಕೋತೀವಿ.
ಏಕೆ?
ಹಾಂ, ಏನು ಅನುಕೂಲ ಮಾಡಿದಾರು ಬಂದು, ಏನು ಅನುಕೂಲ ಮಾಡಿದ್ದಾರೆ?
ಗ್ಯಾರಂಟಿ ಅವರೆಲ್ಲ ಬಿಡುಗಡೆ ಮಾಡ್ತಿದ್ರಲ್ಲ, ಗ್ಯಾರಂಟಿ ಗಿರಂಟಿ ಅಂತ ತಗೊಳ್ಳಿಲ್ವಾ?
ಹಾಂ,
ಫ್ರೀ ಬಸ್ಸಲ್ಲಿ ಓಡಾಡ್ಲಿಲ್ವಾ?
ನಾವಂತೂ ಫ್ರೀ ಬಸ್ ಬಿಟ್ಟಾಗಿಂದ ಒಂದು ದಿವಸನೂ ಹೋಗಿಲ್ಲ.
ಯಾಕೆ?
ನಾವು ಎಲ್ಲಿಗೆ ಹೋಗೋಣ, ಕೆಲಸ ಮಾಡೋರು. ಹ್ಞೂ.
ಈಗ ಗೃಹಲಕ್ಷ್ಮಿ ಅಂತ ತಗೊಳ್ಳಿಲ್ವಾ?
ಅದು 3 ತಿಂಗಳು ಬತ್ತು, 3 ತಿಂಗಳಾದ್ಮೇಲೆ ಬರಲೇ ಇಲ್ಲ.
ಈಗ ಎರಡ್ ಸರಿ ಇಲ್ಲಿ Congress ಅವರು DK Suresh ಗೆದ್ದಿರೋದು. ಸೊ ಈಗ ಡಾಕ್ಟರ್ Manjunatha ನಿಂತ್ಕೊಡ್ತಾ ಇದ್ದಾರೆ.
ಆಗ ಗುಡ್ಡು ನಮಗೆ Manjunatha ಬಂದು ನಿಂತವ್ರೆ ಅಂದರೆ ಗುಡ್ಡು.
ಯಾಕೆ?
ಎಲ್ಲ ಅನುಕೂಲ ಮಾಡ್ತಾರೆ ಅವರು, ಹಾರ್ಟ್ ಆಪ್ರೇಷನ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಆದ್ರಿಂದ ನಮ್ಗೆ ಒಳ್ಳೇದು.
ಗೊತ್ತಾ ಅವ್ರು ನಿಮ್ಗೆ?
ಹಾಂ, ನಾನು ಹಾರ್ಟ್ ಆಪ್ರೇಷನ್ ಮಾಡಿಸ್ಕೊಂಡಿರೋದು ಅಲ್ಲೇ.
ಸರ್, ನಮ್ದೆಲ್ಲ ಮೋದಿನೇ ಸರ್, ಅವಾಗಿಂದನೂ ಅಷ್ಟೇ ನಾವು ಮೋದಿನೇ.
ಈಗ ಮತ್ತೆ Congress ಅವ್ರು ಗೆದ್ದಿದ್ರಲ್ಲ ಎರಡು ಸಲ.
ಏನೋ ಅವ್ರು ಈ ಸಲ ಅವರು ಭರವಸೆಗಳು ಕೊಟ್ಟಿದ್ರಲ್ಲ, ಅದನ್ನ ನಂಬ್ಕೊಂಡು ಜನ ಓಟ್ ಹಾಕ್ಬಿಟ್ಟವ್ರಷ್ಟೇ.
ನಿಮಗೂ ಗ್ಯಾರಂಟಿ ಇಷ್ಟ ಆಯ್ತಾ? ಏನೇನ್ ತಗೊಂಡ್ರಿ ಗ್ಯಾರಂಟಿ?
ಸರ್, ಅವ್ರು ಕೊಟ್ಟಿದ್ದ ಗ್ಯಾರಂಟಿ ಯಾವುದು ಕರೆಕ್ಟಾಗಿ ಕೊಡ್ಲೇ ಇಲ್ಲ ಕೊನೆಗಂಟನು. ಇವಾಗ 2 ತಿಂಗಳು ಕೊಟ್ಟರು ಬಸ್ ಫ್ರೀ ಅಂತ ಅಂದ್ಬಿಟ್ಟು, ಇವಾಗ ಸ್ಟಾಪ್ ಮಾಡ್ತಾ ಇದ್ದಾರೆ. ಮತ್ತೆ ಅಕ್ಕಿನೂ ಅಷ್ಟೇನೆ. ಇನ್ನೇನು ಕೊಟ್ಟಿದ್ದಾರೆ ಹೇಳಿ ಹೋಗ್ಲಿ.
BJP ಡಾಕ್ಟರ್ Manjunatha ನಿಂತ್ಕೊಳ್ತಾ ಇದ್ದಾರೆ, ಜಯದೇವ ಹಾಸ್ಪಿಟಲ್.
ಓ, ಅವರಾ? ಅವ್ರಿಗೆ ಮಾಡೋಣ ಸರ್, ಯಾಕೆಂದ್ರೆ ಅವ್ರು ಬಡು ಬಗ್ರಿಗೆ ಮಾಡ್ತಾ ಇದ್ದಾರೆ, ಹೆಲ್ಪ್ ಮಾಡಿದ್ದಾರೆ, ಫ್ರೀಯಾಗಿ ಆಪ್ರೇಷನ್ ಮಾಡಿದ್ದಾರೆ. ಸೊ ಅದರಿಂದ ನಾವು ಅವ್ರಿಗೆ ಓಟ್ ಹಾಕ್ಬೇಕು. ಯಾವಾಗಲೂ ಅಷ್ಟೇ, ನಾವು ಮೋದಿಗೆ ಓಟು ನಮ್ಮದು.
ಮೋದಿಗೆ ಓಟು. ಸೊ ಹಂಗಾದ್ರೆ Manjunatha ಬರ್ಲಿ ಅಂತ.
ಬರಲಿ ಸರ್, ಹೊಸಬ್ರು ಬಂದರೆ ಇವಾಗ ಅವ್ರು ಏನು ಮಾಡ್ತಾರೋ ಮುಂದಕ್ಕೆ ನೋಡೋಣ. ಇವ್ರು ಮಾಡಿದ ಇಷ್ಟು ನೋಡಿದ್ದೀವಿ, ಇವಾಗ ಮುಂದೆ ಬರೋರು ಏನು ಮಾಡ್ತಾರೋ ನೋಡೋಣ.
ಒಬ್ಬ ದೊಡ್ಡ ಕಳ್ಳ ಒಬ್ಬ ಚಿಕ್ಕ ಕಳ್ಳ ಅಷ್ಟೇ, ಇನ್ನೇನು ಅವರೆಲ್ಲ ಮಾಡೋದು ಏನು ಮಾಡ್ತಾವ್ರೆ.
ಅಂದ್ರೆ
ಕಿವಿಗೆ ಹೂವು ಇಡ್ತಾವ್ರೆ ಎಲ್ಲರಿಗೂ ಚೆನ್ನಾಗಿ ಅಷ್ಟೇ, ನಿನ್ನೆ ಎಲ್ಲ.
ಅಂದ್ರೆ ಈಗ ಗ್ಯಾರಂಟಿಗಳೆಲ್ಲ ನಿಮ್ಗೆ ಇಷ್ಟ ಆಗ್ಲಿಲ್ಲ?
ಅಲ್ಲ, ಗ್ಯಾರಂಟಿ ಅವ್ರು ನಡೆಯೋದು ನಡೆಯುತ್ತೆ, ಹಂಗಂತ ಇವರು ಎಲ್ಲ ಮಾಡೋದಕ್ಕಾಗುತ್ತಾ?
ಹ್ಮ್ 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 ಇನ್ನ ಈ ಕಾನ್ಸ್ಟಿಟ್ಯೂನ್ಸಿಲಿ DK Suresh ಎರಡು ಸರಿ ಕಂಟಿನ್ಯೂ ಗೆದ್ದಿದ್ದಾರೆ. ಈಗ ಡಾಕ್ಟರ್ Manjunatha ನಿಂತ್ಕೊಳ್ತಾ ಇದ್ದಾರೆ.
ಹೌದು, ಅವ್ರು ಡಾಕ್ಟ್ರು ಈಗ ಬಂದರೆ ಡಾಕ್ಟ್ರದ್ದು ಏನು ಅಂತ ಹೇಳೋಣ ಲೆಕ್ಕ. ಇನ್ನು ಡಾಕ್ಟ್ರಿಗೂ ಇದಕ್ಕೂ ಎಲೆಕ್ಷನ್ಗೂ ಅವರು ಇಲ್ಲೆಲ್ಲ ಪಳಗಬೇಕಲ್ಲ ದಿನ.
ಹ್ಮ್ ಹ್ಮ್ ಸೊ ಕಷ್ಟ ಆಗುತ್ತೆ ಡಾಕ್ಟರ್ಗೆ.
ಡಾಕ್ಟ್ರ್ ಕಷ್ಟ ಆಗುತ್ತೆ, ಹೇಳೋಕ್ಕಾಗಲ್ಲ. DKದು ಬರ್ಬೋದು,
ಈಗ DK ಕೆಲಸ ಬಗ್ಗೆ ಹೇಳೋದಾದ್ರೆ
ಅವ್ರು ಮಾಡಿದರೆ ನಮ್ಗಳ್ಗೆ ಅಷ್ಟು ಗೊತ್ತಾಗಲ್ಲ ಅಷ್ಟೇ. ಈ ಕಡೆಗೆ ಅವ್ರ ಊರ ಕಡೆಗೆ ಅವರೆಲ್ಲ ಮಾಡ್ಕೊಂಡವ್ರೆ, ಮಾಡೋ ಕಡೆ ಮಾಡೋರು. ಎಲ್ಲ ಮಿನಿಸ್ಟ್ರುಗಳು ಏನು ಮಾಡ್ತಾರೆ,
ಸೆಂಟ್ರಲ್ ಅಲ್ಲಿ ಯಾರು ಬರ್ಬೇಕು?
ಯಾರು ಬಂದರು ಅಷ್ಟೇ ರೀ, ಇವ್ರುಗಳು ಒಂಥರ ಹೇಳ್ತಾರೆ.
ಹೆಂಗಿದೆ ಮೋದಿ ಆಡಳಿತ 10 ವರ್ಷ?
10 ವರ್ಷ ಏನು ಅದೇ ಎಲ್ಲ ಕೆಲಸಗಳು ಇಲ್ವಲ್ಲ, ಯಾರಿಗೂ ಸರಿಗೆ ನೋಡ್ತಿರಲ್ಲ.
ಸೊ ಯಾರು ಬರ್ಬೇಕು ಈಗ ಸೆಂಟ್ರಲ್ ಅಲ್ಲಿ?
ಯಾರು ಬಂದ್ರೂ ಕೆಲಸಗಳು ಜನಕ್ಕೆ ಅನುಕೂಲ ಮಾಡಿಕೊಟ್ರೆ ಸರಿ.
ಯಾವ್ದಾರ ಒಂದು ಒಳ್ಳೆ ಒಳ್ಳೇದಾಗ ಒಳ್ಳೇದಾದ್ರೆ ಸರಿ.
ನೀವ್ ಯಾವ ಕಡೆ?
ಯಾವುದು BJP ಕಡೆ ಇವಿ ನಾವು.
BJP ಕಡೆ.
ಹೌದು
ಓಕೆ, BJP ಇಂದ ಡಾಕ್ಟರ್ Manjunatha ನಿಂತಿದ್ದಾರೆ ಇಲ್ಲಿ, ಜಯದೇವ್ ಹಾಸ್ಪಿಟಲ್ ಅವರು.
ಹೌದು, ಆಯಿತು, ಒಳ್ಳೇದಾಗಲಿ ಅವ್ರಿಗೆ, ಒಳ್ಳೇದಾಗಲಿ.
ಒಳ್ಳೇದಾಗ್ಲಿ. ಸೊ ಅವ್ರ ಹಾಸ್ಪಿಟ್ಲ್ ಯಾವ ತರ ಒಂದ್ಸರಿ ಹೋಗಿದ್ದೀರಾ?
ನಾವು ಯಾವಾಗ ಹೋಗಿಲ್ಲ, ನಮ್ಮ ಮಕ್ಳು ಹೋಗವ್ರೆ.
ಓಕೆ, DK Suresh ಅವರು ಒಂದ್ ಕಡೆ ನಿಂತಿದ್ದಾರೆ.
ಅಯ್ಯೋ, ಸುತ್ತ ಕಾಲೇಜ್ಗೆಲ್ಲ ಹಾಕೊಂಡು ಸುತ್ತ ಇಲ್ಲ ದೆಹಲಿಯ ತಿರ್ಗಾಡ್ ಜಾಗ ಇಲ್ದಂಗೆ.
ಹಾ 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 ಹಂಗಂದ್ರೆ ಅವ್ರು ಬರೋದ್ ಬೇಡ, ಅವ್ರು ಬರೋದ್ ಬೇಡವಾ?
ಹಾಂ, ಏನು ಮಾಡಿರಿ? ಏನೋ ಅವ್ರ ಇಷ್ಟ, ಅವ್ರ ಗೆಲುವು ಇದು, ಏನು ಮಾಡ್ಕ.
ಹಾ ಹಾ ನಿಮ್ ಪ್ರಕಾರ ನಿಮಗೆ ಯಾರು ಬರ್ಬೇಕು?
ಅಯ್ಯೋ, ನಮಗೆ ನಾವು ಒಂದು ಹೋದ್ರೆ ಓಟೋದು ಯಾರಿಗೆ ಹಾಕ್ಬಿಡ್ದು ಅಷ್ಟೇ.
ಹಾ ಸೊ Congress ಗ್ಯಾರಂಟಿ ಎಲ್ಲ ನಿಮ್ಗೆ ಇಷ್ಟ ಆಗಿಲ್ವಾ?
ಏನು ಗ್ಯಾರಂಟಿ ಏನು ಇಷ್ಟ ಆಗಲ್ಲ ನಮಗೆ. ನಮಗೆ ಈಗ ಗಂಡಸ್ರಿಗೆ ಏನು ಮಾಡಿದರು, ಹೆಂಗ್ಸ್ರಿಗೆ ಮಾಡವ್ರೆ, ನಮಗೇನು ಮಾಡಿದರು?
ಹಾ ಹಾ ನೆಕ್ಸ್ಟ್ ಗಂಡಸ್ರಿಗೂ ಗ್ಯಾರಂಟಿ ಕೊಡ್ತೀವಿ ಅಂದ್ರೆ ಓಟ್ ಹಾಕ್ತೀರಾ?
ಏನೂ ಇಲ್ಲ. ಯಾವ ಗ್ಯಾರಂಟಿ ಕೊಟ್ಟರು ಗ್ಯಾರಂಟಿಯಾ? ಈ ಮಳೆ ಇಲ್ಲ, ನೀರೇ ಇಲ್ಲ, ಹಾಂ, ಏನು ಮಾಡೋದು?
ಹಾ ನೀವು ನೆಕ್ಸ್ಟ್ ಗಂಡಸ್ರಿಗೆ ಗ್ಯಾರಂಟಿ ಕೊಡ್ತಾರೆ ಅಂದ್ರೆ ಓಟ್ ಹಾಕ್ತೀರಾ?
ಅಯ್ಯೋ ಬಿಡಿ ಸ್ವಾಮಿ, ಯಾವ ಮಳೆ ಹುಯ್ಬೇಕು, ನಮಗೂ ಬೆಳೆ ಆಗಬೇಕು ಅಷ್ಟೇ. ಇನ್ನೇನು, ಯಾರು ಎಲ್ಲ ಅವ್ರವ್ರ ಬದುಕೋಕೆ ಅವರ ನೋಡ್ಕೊತಾರೆ, ಏನು ಮಾಡೋಕ್ಕಾಗಲ್ಲ.
ಹಾ ಸುರೇಶ್ ಏನಕ್ಕೆ ಸರ್ DK Suresh?
ಸುರೇಶ್ Sir. ಕೆಲವರು ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ದಾರೆ, ಜನಗಳಿಗೆ ಸುಮಾರು ಸಹಾಯಗಳು ಮಾಡಿದ್ದಾರೆ, ಬರ್ತಾರೆ ಸರ್.
ಸೊ ಇವಾಗ ನೀರಿಲ್ಲ, ನೀರಿಗೆ ತುಂಬಾ ಕೊರತೆ ಇದೆ, ಹೆಂಗೆ Congress ನವರು ಅಂತ ಒಂದಷ್ಟು ಜನ ಬೈತಾ ಇದ್ದಾರೆ.
ಇಲ್ಲ ಸರ್, ಬೈಯೋದ್ರಲ್ಲಿ ಏನು ತಪ್ಪೇನಿಲ್ಲ ಸರ್. ಈ ಸರಿ ಈ ವರ್ಷ ಎಲ್ಲ ತುಂಬ ಬರಗಾಲ ಇದೆ. ಜನ ಸಹ ಮಕ್ಕಳ ಮಾತಾಡ್ತಾರೆ, ಇಲ್ಲಿ ಮಕ್ಕಳ ಮಾತಾಡ್ತಾರೆ, ಏನೂ ಆಗಲ್ಲ ಸರ್.
ಈಗ BJP ಇಂದ ಡಾಕ್ಟರ್ Manjunatha ನಿಂತ್ಕೋತಾ ಇದ್ದಾರೆ,
ಹೌದು ಸರ್, ನಿಂತ್ಕೋತಾ ಇದ್ದಾರೆ.
ಹೆಂಗ ಅನಿಸ್ತಾ ಇದೆ?
ಅವರು ಒಳ್ಳೆ ವ್ಯಕ್ತಿ, ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಇವರು ಬರ್ತಾರೆ ಸರ್.
ಯಾರು ಬರ್ಬೋದು ಈ ಸಲ?
ನನಗೇನು ಗೊತ್ತಿಲ್ಲ, ಟೋಟಲ್ ಝೀರೋ.
ಯಾಕೆ
ನಂಗೆ ಗೊತ್ತಿಲ್ಲ ಅಷ್ಟೆ,
ಅಂದ್ರೆ Congress ಬರ್ಬೋದಾ BJP ಬರ್ಬೋದಾ?
ನನಗೇನು ಗೊತ್ತಿಲ್ಲ. I am not interested.
ನೀವು ಹೋಟೆಲ್ ಹಾಕಲ್ವಾ?
Vote ಹಾಕ್ತೀನಿ, ಬಟ್ ಈ ಥರ ಮಾತಾಡಲ್ಲ.
ಮಾತು ಕಮ್ಮಿ ಇರ್ಲಿ ಅಂತ.
ಮಾತಲ್ಲ, I don't care for politics.
ಅಂದ್ರೆ ವರ್ಕ್ಗಳ ಬಗ್ಗೆ ಹೇಳೋದಾದ್ರೆ ಸರ್, ಈಗ ಕಂಟಿನ್ಯೂ
ಏನು ಕೇಳಲ್ಲ. I am not interested. I based on work, I will work, I will earn.
ಅಂದ್ರೆ ಈಗ ಎರಡ್ ಸರಿ Congress ಬಂದಿತ್ತು, ವರ್ಕ್ ಮಾಡಿದೀನಿ ಅಂತ.
ನೀನು ಏನು ಕೇಳಿದ್ರೆ ನಾನು ನೀನು ಏನು ಒಂದು ಪೈಸದ್ದು ಹೇಳಲ್ಲ.
I don't know.
ಆದ್ರೆ ವರ್ಕ್ ಮಾಡಿದಾರೆ ಅಂತಾನೆ, ವರ್ಕ್ ಮಾಡಿಲ್ಲ ಅಂತಾನೆ.
ನನ್ಗೆ ಗೊತ್ತೇ ಇಲ್ಲ ಯಾರು ಏನು ಮಾಡ್ತಿದಾರ, ಬರೀ ಮಾತಾಡ್ತಿದಾರ ಗೊತ್ತಿಲ್ಲ. ನಾನು ಅನಲೈಸ್ ಮಾಡಲ್ಲ.
ನಮಗೆ BJP ಆಗಲಿ Congress ಆಗಲಿ ಯಾರು ಬಂದರೂ ಸಂತೋಷನೇ. ಆದರೆ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ದೇಶ ಒಳ್ಳೇದಾಗಬೇಕು, ದೇಶದಲ್ಲಿ ಎಲ್ಲ ಜನಗಳಿಗೂ ಅನುಕೂಲ ಆಗುವಂಥ ಒಂದು
ಈ 10 ವರ್ಷದ ಮೋದಿ ಆಡಳಿತದಲ್ಲಿ ದೇಶ ಹೆಂಗಾಗಿ ಆಗಿದೆ ಅಂತ
ಅವ್ರದ್ದು ತುಂಬ ಚೆನ್ನಾಗಿದೆ. ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಆಗಲ್ಲ. ಸಿಕ್ಕಾಪಟ್ಟೆ ಅನುಕೂಲನೂ ಮಾಡಿದ್ದಾರೆ, ಎಲ್ಲರೂ ಒಳ್ಳೆ ಅಭಿಪ್ರಾಯ ಇದೆ ಅವ್ರ ಮೇಲೆ.
ಈಗ ನೆಕ್ಸ್ಟ್ ಅವರೇ ಬರ್ಬೇಕಾ ಇಲ್ಲ ಒಂದು ಬದಲಾವಣೆ ಬೇಕಾ?
ನಮಗೇನು ಬದಲಾವಣೆ ಬೇಕು ಅಂತ ಅನಿಸ್ತಾ ಇಲ್ಲ. ಯಾಕೆಂದರೆ ಅವರಿದ್ರೆ ಇನ್ನೂ 20 ವರ್ಷ ಇನ್ನೂ ಚೆನ್ನಾಗಿ ಆಗ್ಬಿಡುತ್ತೆ. ಅಮೇರಿಕಾ ಬೇರೆ ದೇಶಗಳೆಲ್ಲ ಎಷ್ಟು ಇಂಪ್ರೂವ್ ಆಗಿದೆ, ಆ ದೇಶ ಥರ ನಮ್ಮ ಭಾರತ ಆಗಬೇಕು.
ಈ ಕಾನ್ಸ್ಟಿಟ್ಯೂನ್ಸಿಲಿ ಈಗ ಡಾಕ್ಟರ್ Manjunatha ನಿಂತ್ಕೊಳ್ತಾ ಇದ್ದಾರೆ BJP ಇಂದ.
ಒಳ್ಳೇದೇನೆ ಬಂದರೆ ನಮಗೆ ಎಲ್ಲ BJP ಬಂದರೆ ನಮಗೆ ಅನುಕೂಲನೇ ಆಗುತ್ತೆ. Congress ಸು ಅವರು ಆ ಕಾಲದಲ್ಲೆಲ್ಲ ಮಾಡಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಆದರೆ BJP ಮೇಲೆ ಒಲವು ಜಾಸ್ತಿ ಇದೆ ಜನಕ್ಕೆ. ಬಂದರೆ ಒಳ್ಳೇದಾಗುತ್ತೆ, ದೇಶ ಒಳ್ಳೇದಾಗುತ್ತೆ.
ಹೆಂಗೆ ಎಲೆಕ್ಷನ್ ಹೆಂಗ್ ನಡೀತಾ ಇದೆ ಸರ್? ಯಾರು ಬರ್ಬೇಕು ಈ ಸಲ?
ಅದು ನಮ್ಗೆ ಗೊತ್ತಿಲ್ಲ ರೀ.
ಏಕೆ ಓಟು ಹಾಕಲ್ವಾ?
ನನ್ಗೆ ಗೊತ್ತಿಲ್ಲ. ಒಟ್ಟು ಹಾಕ್ತೀವಿ, ನಮ್ಗೆ ಗೊತ್ತಿಲ್ಲ ಹೆಂಗೆ ನಡೀತದೆ.
ಅಲ್ಲ, ಇಲ್ಲಿ DK Suresh ಅವರು ಇದ್ದಾರೆ, ಡಾಕ್ಟರ್ Manjunatha ನಿಂತ್ಕೊಂಡಿದ್ದಾರೆ, ಜಯದೇವ್ ಹಾಸ್ಪಿಟಲ್ ಅವರು.
ಅದೆಲ್ಲ ಚೆನ್ನಾಗಿ ನಡೀತದೆ, ಚೆನ್ನಾಗಿ ನಡೀತದೆ ಅವ್ರದ್ದೆಲ್ಲ.
ಯಾರು ಬರ್ಬೇಕು?
ಅದೇ DK
DK Suresh ಬರ್ಬೇಕು. ಒಳ್ಳೆ ಕೆಲಸ ಎಲ್ಲ ಹೆಂಗೆ?
ಎಲ್ಲ ನಡೀತಾ, ಅವ್ರ ನಡೀತದೆ.
Doctor Manjunath for first time ಬರ್ತಾ ಇದ್ದಾರೆ.
ಬರಲಿ ಬಿಡಿ ಸರ್.
ಕೆಲವೊಂದಷ್ಟು ಜನ ಅವ್ರಿಗೆ ಪಾಲಿಟಿಕ್ಸ್ ಬೇಕಾಗಿತ್ತಾ, ಡಾಕ್ಟರ್ ಆಗಿದ್ರೇನೆ ಸಾಕು ಅಂತಿದ್ದಾರೆ, ಕೆಲವ್ರು ಬರ್ಲಿ ಅಂತಿದ್ದಾರೆ.
ಇವಾಗ ಬೇರೆ ಡಾಕ್ಟರ್ ಆಗಿದ್ದಾರಲ್ಲ, ಮಿನಿಸ್ಟರ್ ಆಗಿದ್ದಲ್ಲ, ಅದ್ರ ಲೆಕ್ಕಕ್ಕೆ ಬರಲ್ವಾ? ಬೇರೆದ್ ಲೆಕ್ಕಕ್ಕೆ ಬರಲ್ಲ, ಇವ್ರದ್ದು ಮಾತ್ರ ಬಂತು.
ಸೊ ಬಂದ್ರೆ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಸರ್ ಅವರಿಂದ ಕೆಲಸಗಳು?
ಎಕ್ಸ್ಪೆಕ್ಟ್ನಲ್ಲ, ಗೆದ್ದ ಮೇಲೆ ತಾನೇ ಕೇಳಬೇಕಾಗಿರೋದು. ಗೆದ್ದ ಮುಂಚೆನೇ ಅಲ್ಲ, ಹುಟ್ಟಿದ ತಕ್ಷಣ ಮಗು ಇಂಥದ್ದು ಹುಟ್ಟುತ್ತೆ ಅಂತ ಹೇಳೋಕ್ಕಾಗತ್ತಾ?
ಅಲ್ಲ, ಏನ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು?
ಹೋಟೆಲ್ ಇರುವಾಗಲೇ ಕೇಳೋಕ್ಕಾಯ್ತದಾ?
ಹಾಂ, ಗೆದ್ರೆ ಒಳ್ಳೇದು ನಮಗೆ ಅಷ್ಟೆ, ಖುಷಿ
ಎಕ್ಸ್ಪೆಕ್ಟೇಷನ್ ಅಂತ ಏನಿಲ್ಲ, ಹೋಟೆಲ್ ಅವ್ರು ಗೆದ್ರೆ ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ. ಓಕೆ, ಸುರೇಶ್ ಅವರ 10 ವರ್ಷದ ಕೆಲಸ.
ಸರ್. ಅದ್ರ ಬಗ್ಗೆ ನಮ್ಗೆ ಬೇಕಾಗಿಲ್ಲ,
ಓಕೆ ಸರ್,
10 ವರ್ಷದ ಒಂದು ಕನಕಪುರದ ರೋಡಲ್ಲಿ
10 ವರ್ಷ ಬೇಕಾಗಿಲ್ಲ ಸರ್. ಇವ್ರು ಸ್ವಾತಂತ್ರ್ಯ ಬಂದಟಿಂದ ಲೆಕ್ಕ ಹಾಕೊಂಡ್ರೆ ಅವ್ರ ಜೀವನ ಲೆಕ್ಕನೇ ಅವ್ರದ್ದು, Congress ಅವ್ರದ್ದು. ಇವಾಗ ನೆಕ್ಸ್ಟ್ ನಿಮ್ಮ ಯುವಕರಿಗೆ ಸೇಫ್ಟಿ ಬೇಕು ಅಂದರೆ ನೀವು ಎಷ್ಟೇ ಆಸ್ತಿ ಮಾಡಿ ನಿಮ್ಮ ಮಕ್ಳಿಗೆ ಸೇಫ್ಟಿ ಬೇಕಂದ್ರೆ ಇದು ಇದ್ರೇ ಸೇಫ್ಟಿ. ಇಲ್ಲಾಂದ್ರೆ ನೀವು ನೋಡ್ತಾ ಇದ್ರೆ ಎಲ್ಲ ಗೊತ್ತಿರೋದೇ, ಮೀಡಿಯಾದವ್ರಿಗೆ ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ. ಅದ್ರ ಬಗ್ಗೆ ಬೇರೆ ಮೋದಿ ಇರ್ಬೇಕು ಸರ್.
ಮೋದಿ ಅವರು ಬರ್ಬೇಕು. ಓಕೆ ಸರ್, ಹೇಳಿ ಸರ್.
ಅದೇ ಅವರೆಲ್ಲ ಕರೆಕ್ಟ್, ನಾವು ಹೇಳಿದ್ದು ಅವ್ರು ಹೇಳೋರೆ ಕರೆಕ್ಟ್, ಏನು ಮೋಸ ಇಲ್ಲ ಬಿಡಿ. Manjunatha ಅವ್ರು ಬಂದೇನೆ ಇಡೀ Manjunatha ಗೆದ್ದೇನೆ ಮೋದಿ ಗೆಲ್ಲೋದು. DK Suresh ಗೆದ್ದೇನೆ ಮೋದಿ ಮನ ಇದಾಗಲ್ಲ. ಅವ್ನು ಒಂದು ಸೀಟು ಇಡೀ ಭಾರತದಲ್ಲೆಲ್ಲ ಮೋದಿನೇ.
ಒಂದಷ್ಟು ಜನ ಬದಲಾವಣೆ ಬಯಸ್ತಾ ಇದ್ರೆ, ಇನ್ನೊಂದಷ್ಟು ಜನ ಅದೇ ಇವಾಗ ಏನು DK Suresh ಅವರು 10 ವರ್ಷ ಮಾಡಿದ್ರಲ್ಲ ಅವರೇ ಕಂಟಿನ್ಯೂ ಆಗಲಿ, ಅವರಿಗೆ ರಾಜಕೀಯ ಗೊತ್ತಿದೆ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಬಟ್ ಈ ಒಂದು ಏರಿಯಾದಲ್ಲಿ ಅಂದ್ರೆ ಬೆಂಗಳೂರು ಗ್ರಾಮಾಂತರದಲ್ಲಿ ನಾವು ನೋಡೋದಾದ್ರೆ ಒಂದು ರೀತಿಯಲ್ಲಿ ಮಿಶ್ರ ಪ್ರತಿಕ್ರಿಯೆ ಸದ್ಯಕ್ಕೆ ಇಲ್ಲಿ ವ್ಯಕ್ತವಾಗ್ತಾ ಇರುವಂಥದ್ದು. ಒಂದಷ್ಟು ಜನ ಡಾಕ್ಟ್ರಿಗೆ ಅವಕಾಶ ಕೊಡೋಣ ಅಂತ ಹೇಳ್ತಾ ಇದ್ದಾರೆ, ಇನ್ನೊಂದಷ್ಟು ಜನ ಡಾಕ್ಟ್ರಿಗೆ ರಾಜಕೀಯ ಬೇಕಿತ್ತ ಅಂತ ಹೇಳ್ತಾ ಇದ್ದಾರೆ, ಇನ್ನು ಕೆಲವರು ಇಲ್ಲಿ ಡಾಕ್ಟರ್ ಗೆದ್ರೆ ಅಲ್ಲಿ ಮೋದಿ ಗೆಲ್ತಾರೆ, ಅದಕ್ಕೋಸ್ಕರ ಡಾಕ್ಟರ್ನ ಗೆಲ್ಲಿಸ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಒಂದ್ ರೀತಿಯಲ್ಲಿ ಜಿದ್ದಾ ಜಿದ್ದಿನ ಕ್ಷೇತ್ರ ಅಂತಾನೆ ಹೇಳ್ಬೋದು. ಕ್ಯಾಮ್ರಾಮ್ಯಾನ್ ವಿಜಯ್ ಜೊತೆ ಯಶವಂತ್, ಒನ್ ಇಂಡಿಯಾ, ಬೆಂಗಳೂರು.